ಬಳ್ಳಾರಿ ಜಿಲ್ಲೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಬಹಳ ಗೌರವದಿಂದ ಬಂದಿದೆ. ನಾನು ಅಧ್ಯಕ್ಷನಾಗಿ ಅತ್ಯಂತ ಗೌರವದಿಂದ, ಅಭಿಮಾನದಿಂದ ಇಲ್ಲಿ ಬಂದಿದ್ದೇನೆ. ಅರವತ್ತು ಏಳು ವರ್ಷಗಳ ನಂತರ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಈ ಜಿಲ್ಲೆಗೆ ಬಂದಿದೆ. ನಾಲ್ಕು ಸಮ್ಮೇಳನಗಳು ಈಗಾಗಲೇ ಆಗಿದೆ. ಹೊಸಪೇಟೆಯಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಾಗಿದ್ದರೆ, ಹತ್ತೊಂಬತ್ತು ನೂರ ಇಪ್ಪತ್ತಾರು, ಮೂವತ್ತೆಂಟು ಮತ್ತು ಐವತ್ತೆಂಟರಂದು, ಅಂದರೆ ಮೂರು ಬಾರಿ ಬಳ್ಳಾರಿಯಲ್ಲಾಗಿದೆ. ಅಂದರೆ ಇದು ನಾಲ್ಕನೆಯ ಬಾರಿಗೆ ಬಳ್ಳಾರಿಯಲ್ಲಿ ಆಗ್ತಕ್ಕಂಥದ್ದು. ಕನ್ನಡ ಸಾಹಿತ್ಯ ಪರಿಷತ್ತು, ಕರ್ನಾಟಕ ಸರ್ಕಾರ ಮತ್ತು ಜಿಲ್ಲಾಡಳಿತ ಇವುಗಳ ಪರಸ್ಪರವಾಗಿರ್ತಕ್ಕಂತಹ ಸಹಾಯ, ಸಹಕಾರ, ಸಹಯೋಗ, ಸಹಭಾಗಿತ್ವ, ಸಮಾಲೋಚನೆಯೊಂದಿಗೆ, ಸೌಹಾರ್ದತೆಯೊಂದಿಗೆ, ಸಮನ್ವತೆಯೊಂದಿಗೆ ಸಹಮತಿಯನ್ನು ಪಡೆಕೊಂಡು, ಹೊಂದಾಣಿಕೆಯನ್ನು ಮಾಡಿಕೊಂಡು ಒಟ್ಟಿಗೆ ಕೆಲಸವನ್ನು ಮಾಡಿ ಇದು ಎಂಬತ್ತೆಂಟನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಹೊಸ ದಾಖಲೆಯನ್ನು ಸೃಷ್ಟಿ ಮಾಡಬೇಕು. ಕನ್ನಡ, ಕನ್ನಡಿಗ, ಕರ್ನಾಟಕದ ಬಗ್ಗೆ ಇರ್ತಕ್ಕಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳೋದರ ಜೊತೆಗೆ ಆ ಪರಿಹಾರ ಅದು ಕ್ರಿಯಾತ್ಮಕವಾಗಿ ಬರಬೇಕು ಅನ್ನುವಂಥ ದೃಷ್ಟಿಯಿಂದ ನಾವೆಲ್ಲರೂ ಸಹಿತ ಒಟ್ಟಿಗೆ ಸೇರಿ ಮಾಡ್ತಕ್ಕಂಥದ್ದು. ಇದಕ್ಕೆ ಮಾಧ್ಯಮದವರು, ಜೊತೆಗೆ ಇಲ್ಲಿರ್ತಕ್ಕಂಥ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯಲ್ಲಿರ್ತಕ್ಕಂಥವ್ರು ಎಲ್ಲರೂ ಸಹಿತ ಸಾಹಿತಿಗಳಾಗಿ ಆದೇ ಆಗಲಿ, ವಿಜ್ಞಾನಿಗಳು, ಕ್ರೀಡಾಪಟುಗಳು, ಆಮೇಲೆ ಏನು ಆಮೇಲೆ ಯಾವ್ಯಾವ ಸಂಘ ಸಂಸ್ಥೆಗಳಿದೆ, ಕನ್ನಡ ಸಂಘ ಸಂಸ್ಥೆಗಳು, ಎಲ್ಲ ಸಂಘ ಸಂಸ್ಥೆಗಳು, ಜೊತೆಗೆ ಇಲ್ಲಿರ್ತಕ್ಕಂಥ ಉದ್ಯಮಿಗಳು, ನಾನು ಯಾರ ಹೆಸರನ್ನು ಹೇಳಿ ಯಾರ ಹೆಸರನ್ನು ಬಿಡಲಿ ಅಂದರೆ ಎಲ್ಲರೂ ಸಹಿತ, ಎಲ್ಲ ಕನ್ನಡಿಗರು ಸಹಿತ ಸೇರಿ ಇದು ನಮ್ಮ ಹಬ್ಬ, ಇದು ಕನ್ನಡಿಗರ. ಅದರಲ್ಲೂ ಸಹಿತ ತಮಗೆ ಹೇಳಿದಾಗೆ ಅರವತ್ತೇಳು ವರ್ಷಗಳ ನಂತರ ಸಿಗ್ತಕ್ಕಂಥದ್ದು ಇದೊಂದು ಅವಕಾಶ ಇದೆಯಲ್ಲ, ಇದು ನಮ್ಮ ಅವಧಿಯಲ್ಲಿ ಸಿಗ್ತಕ್ಕಂಥದ್ದು ನಿಜವಾಗಿಯೂ ಸಹಿತ ನಾವು ಪುಣ್ಯವನ್ನು ಮಾಡಿದ್ದೀವಿ, ನಾವು ಭಾಗ್ಯವಂತರು ಅನ್ನುವಂಥ ದೃಷ್ಟಿಯಿಂದ ಈ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ಹೊಸ ದಾಖಲೆಯನ್ನು ಸೃಷ್ಟಿ ಮಾಡಿ, ಜೊತೆಗೆ ಮುಂದೆ ನಡೀತಕ್ಕಂತಹ ಸಮ್ಮೇಳನದಲ್ಲಿ ಸಮ್ಮೇಳನಕ್ಕೆ ಇದು ಒಂದು ಮಾರ್ಗದರ್ಶಿಯಾಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾವು ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಅವರು ನನ್ನ ಜೊತೆ ಇದ್ದಾರೆ. ಅಂದರೆ ಜಿಲ್ಲಾಡಳಿತ ಮತ್ತು ಸಿ ಅವರು ಸಹಿತ ನಮ್ಮ ಇದು ಯಾವುದೋ ಒಂದು ತುರ್ತಾದ ಕೆಲಸದ ಮೇಲೆ ಹೋಗಿರೋದ್ರಿಂದ ಅವರು ಸಹಿತ ನಮ್ಮ ಜೊತೆ ಇರ್ತಾರೆ. ಕನ್ನಡ ಸಂಸ್ಕೃತಿ ಇಲಾಖೆ ಇದೆ, ಸಂಸ್ಕೃತಿ ಇಲಾಖೆ ಇದೆ, ಎಲ್ಲ ಇಲಾಖೆಯವರು ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲರೂ ಸಹಿತ, ಎಲ್ಲ ಪ್ರತಿಯೊಬ್ಬ ಕನ್ನಡಿಗರು ಸಹಿತ ನಮ್ಮ ಜೊತೆಗೆ ಕನ್ನಡದ ರಥವನ್ನು ನಮ್ಮ ಜೊತೆಗೆ ಸೇರಿ, ಸಾಹಿತ್ಯ ಪರಿಷತ್ತಿನ ಜೊತೆಗೆ ಸೇರಿ, ಸರ್ಕಾರದ ಜೊತೆಗೆ ಸೇರಿ, ಜಿಲ್ಲಾಡಳಿತದ ಜೊತೆಗೆ ಸೇರಿ ಕನ್ನಡದ ರಥವನ್ನು ಎಳೆಯೋದಕ್ಕೆ ತಾವೆಲ್ಲರೂ ಸಹಿತ ಸಿದ್ಧರಾಗಿ ಅನ್ನುವಂತಹ ಆಹ್ವಾನದೊಂದಿಗೆ ನಾನು ತಮ್ಮನ್ನು ಭೇಟಿಯಾಗೋದಕ್ಕೆ ಬಂದಿದ್ದೀನಿ ಅಂತ. ನಾನು ಸಹಿತ ಮಾಧ್ಯಮದವನು, ಮೂಲತಃ ಮಾಧ್ಯಮದವನು ಇರೋದ್ರಿಂದ ಮಾಧ್ಯಮದವರ ಜೊತೆಗೆ ಮಾತನಾಡಬೇಕಾದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರೀತಿ ಇರುತ್ತೆ. ಆ ಪ್ರೀತಿಯಿಂದ ನಾನು ಅದೇ ಆ ಪ್ರೀತಿಯ ಭಾವನೆಯಿಂದ, ಸ್ನೇಹದ ಭಾವನೆಯಿಂದ ಇಲ್ಲಿಗೆ ಬಂದಿದ್ದೇನೆ. ಎಲ್ಲರೂ ಸಹಿತ ತಮ್ಮ ಈ ಈ ಮುಖಾಂತರ, ತಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ಈ ವರ್ಷದಲ್ಲಿ ನಡೀತಾ ಇರ್ತಕ್ಕಂಥ ಅಖಿಲ ಭಾರತ ಎಂಬತ್ತ ಎಂಟನೇ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ಆಗಬೇಕು, ಹೊಸ ದಾಖಲೆಯನ್ನು ಸೃಷ್ಟಿ ಮಾಡಬೇಕು. ಕನ್ನಡದ ಸಮಸ್ಯೆಗಳಿಗೆ ಪರಿಹಾರ ಕೊಡುವುದರ ಜೊತೆಗೆ ಆ ಪರಿಹಾರ ಕಾರ್ಯಗತವಾಗಬೇಕು. ಸರ್ಕಾರ ಅದರ ಸರ್ಕಾರದ ಹಿಂದೆ ಬಿದ್ದು ಇದನ್ನು ನಾವು ಮಾಡ್ತಕ್ಕಂಥದ್ದು, ಸರ್ಕಾರವೂ ಸಹಿತ ಸ್ವ ಇಚ್ಛೆಯಿಂದ ಯಾವುದೇ ಒತ್ತಾಯ ಇಲ್ಲದೆ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಾರೆ ಅನ್ನುವಂತಹ ನಂಬಿಕೆಯಿಂದ ಇಲ್ಲಿ ನಾವು ಬಂದಿದ್ದೀವಿ. ಹಾಗಾಗಿ ಎಲ್ಲರೂ ಸೇರಿ ಸಾಹಿತ್ಯ ಈ ಪರಿಷತ್ತಿನ ಕನ್ನಡದ ರಥವನ್ನು ಎಳೆಯೋಣ ಅಂತ ತಮ್ಮ ಈ ಮೂಲಕವಾಗಿ.
ಇಲ್ಲ, ಯಾವಾಗ ಮತ್ತು ಏನು ವಿಶೇಷತೆ ಹೇಳಿದ್ರಲ್ಲ.
ಅದು ಇದು ಡಿಸೆಂಬರ್ನಲ್ಲಿ ಮಾಡೋಣ ಅನ್ನುವಂಥದ್ದು. ಡಿಸೆಂಬರಲ್ಲಿ ಯಾತಕ್ಕೆ ಅಂತಂದರೆ, ಒಂದು ಹವಾಮಾನ ಭಾಳ ಚೆನ್ನಾಗಿರುತ್ತೆ, ಹಿತಕರವಾಗಿರುತ್ತೆ, ಹೆಚ್ಚಿಗೆ ಬಿಸಿಲು ಇರಲ್ಲ, ಚಳಿನೂ ಇರೋದಿಲ್ಲ, ಮಳೆ ಅಂಕುರು ಇರೋದೇ ಇಲ್ಲ. ಎರಡನೇದಾಗಿ ಇಲ್ಲಿ ಈ ಸಮ್ಮೇಳನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾಗೆ ಯುವ ಜನರು ಹೆಚ್ಚಿಗೆ ಬರಬೇಕು. ವಿಶ್ವವಿದ್ಯಾಲಯದಲ್ಲಿ, ಕಾಲೇಜುಗಳಲ್ಲಿ ಓದ್ತಾ ಇರ್ತಕ್ಕಂಥ ಯುವಕರು ಅವರಿಗೆ ರಜೆ ಇರೋದ್ರಿಂದ, ಡಿಸೆಂಬರಲ್ಲಿ ರಜೆ ಇರೋದ್ರಿಂದ ಎಲ್ಲರೂ ಸಹಿತ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ, ಬರಬೇಕು ಅನ್ನುವಂತಹ ದೃಷ್ಟಿಯಿಂದ ಇದನ್ನು ಡಿಸೆಂಬರಲ್ಲಿ ಮಾಡ್ತಾ ಇದ್ದೀವಿ. ಜೊತೆಗೆ ವಿದೇಶದಲ್ಲಿರ್ತಕ್ಕಂಥ ಕನ್ನಡಿಗರು, ಅದರಲ್ಲೂ ಸಹಿತ ಬಳ್ಳಾರಿ ಮತ್ತು ವಿಜಯನಗರದಿಂದ ಅನೇಕರು ಅನೇಕ ದೇಶಗಳಲ್ಲಿದ್ದಾರೆ. ಅವರೆಲ್ಲರೂ ಸಹಿತ ಸರ್ ಡಿಸೆಂಬರಲ್ಲಿ ಮಾಡಿದರೆ ನಾವು ಬರ್ತೀವಿ ಅನ್ನುವಂತಹ ತಮ್ಮ ಅಪೇಕ್ಷೆಯನ್ನು ವ್ಯಕ್ತಪಡಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲರ ಭಾವನೆಗಳಿಗೆ ಗೌರವವನ್ನು ಕೊಡ್ತಾ ನಾವು ಡಿಸೆಂಬರ್ನಲ್ಲಿ ಈ ಸಮ್ಮೇಳನವನ್ನು ಮಾಡ್ತೀವಿ ಅನ್ನುವಂಥದ್ದು. ಇಲ್ಲಿಯ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಜಿಲ್ಲಾ ಆಡಳಿತದ ಸಂಪೂರ್ಣವಾಗಿರ್ತಕ್ಕಂತಹ ಸಹಕಾರದೊಂದಿಗೆ ಒಂದು ಐತಿಹಾಸಿಕವಾಗಿರ್ತಕ್ಕಂತಹ ಸಾಹಿತ್ಯ ಸಮ್ಮೇಳನವನ್ನು ಮಾಡ್ತೀವಿ ಅನ್ನುವಂಥ ನಂಬಿಕೆ ನಮಗೂ ಇದೆ, ಜಿಲ್ಲಾಡಳಿತಕ್ಕೂ ಇದೆ, ಮತ್ತು ಸರ್ಕಾರಕ್ಕೂ ಇದೆ ಅನ್ನುವಂಥದ್ದು.
ಮನ್ರೋ ಕುಟುಂಬದವ್ರು ಏನಂಗೆ ಕರಿತೀವಿ.